Yes Swathi,
ನಮಸ್ಕಾರ ಸರ್.
ನಮಸ್ಕಾರ ಮಾ.
ನನ್ನ ಮಗಂಗೆ ಕ್ಲೈಮೇಟ್ ಚೇಂಜ್ ಆದ್ರೆ ಸಾಕು, ಅವನಿಗೆ ಫುಲ್ಲು ಕಾಫು, ಕೋಲ್ಡು.
ಹ್ಮ್
ಸಣ್ಣ ವಯಸ್ಸಲ್ಲಿ ಎಕ್ಸ್ರೇ ತೆಗೆದ್ರೆ ಬ್ರಾಂಕೈಟಿಸ್ ಅಂತ ಹೇಳಿದ್ರು. ರಿಲೇಟೆಡ್ ಟು ಫ್ಯಾಮಿಲಿ ಇಶ್ಯೂಸ್ ಇದ್ರೆ ನಿಮ್ ಮಗಂಗೆ ಬಂದಿದೆ ಅಂತಂದ್ರು.
ನೋಡಿ ಮಾ, ಒಂದ್ ಹೇಳ್ತೀನಿ, ಡಾಕ್ಟರ್ ಹೇಳೋ ಎಲ್ಲಾ ಐಟಿಸ್ ಜೀವನ ಪೂರ್ತಿ ವಾಸಿ ಆಗಲ್ಲ. ಅದು ಗ್ಯಾಸ್ಟ್ರೈಟಿಸ್ ಇರ್ಬೋದು, ಅಪೆಂಡಿಸಿಟಿಸ್ ಇರ್ಬೋದು, ಬ್ರಾಂಕೈಟಿಸ್ ಇರ್ಬೋದು. ಬಟ್ ಅದನ್ನ ನೀವು ವಾಸಿ ಮಾಡ್ಕೋಬಹುದು. ಹೇಗ್ ಮಾಡ್ಕೋಬಹುದು ಅಂದ್ರೆ, ಆ ಬ್ರಾಂಕೈಟಿಸ್ ಕೋಲ್ಡ್ ವೆದರ್ಗೆ ಆಗ್ತಾ ಇದೆ ಅಂತಂದ್ರೆ ಲಂಗ್ಸ್ ಇಮ್ಯುನಿಟಿ ತುಂಬಾ ವೀಕ್ ಇರುತ್ತೆ. ಲಂಗ್ಸ್ ನ ವಾರ್ಮ್ ಮಾಡ್ಬೇಕು. ಹೇಗ್ ಮಾಡ್ಬೇಕಂದ್ರೆ ಡೈಲಿ ಕೈಯಲ್ಲಿ ಮತ್ತೆ ಕಾಲಲ್ಲಿ ಹೆಬ್ಬೆಟ್ಟಿನ ಕೆಳಗಡೆ ಪ್ರೆಷರ್ ಮಾಡ್ಬಿಟ್ಟು ಮತ್ತೆ ಹೋಲ್ ಪಾಮ್ ಪ್ರೆಷರ್ ಮಾಡ್ಬಿಟ್ಟು ಅದ್ರ ಜೊತೆಗೆ ಎಲ್ ಯು ಲೆವೆನ್, ಇದು ಎಲ್ ಯು ನೈನು ಮತ್ತೆ ಎಲ್ ಐ ಲೆವೆನ್ ಎರಡನ್ನು ಪ್ರೆಸ್ ಮಾಡ್ಬಿಟ್ಟು, ಪ್ಲಸ್ ನಿಮ್ಗೆ ತುಂಬಾ ಕೋಲ್ಡ್ನೆಸ್ ಆಗ್ತಾ ಇದ್ರೆ ಸ್ವಲ್ಪ ಇಲ್ಲಿ ವಿಕ್ಸೋ ಜಂಡು ಬಾಮ್ ಹಚ್ಚಿ, ಆಟೋಮೆಟಿಕ್ ಆಗಿ ಲಂಗ್ಸ್ ವಾರ್ಮ್ ಆಗ್ತಾ ಬರುತ್ತೆ.
ಹ್ಮ್ ಓಕೆ ಸರ್.
ಇನ್ನೊಂದು ಇಂಪಾರ್ಟೆಂಟ್, ಅವ್ರು ಔಟ್ಡೋರ್ ಗೇಮ್ಸ್ ಸ್ಟಾರ್ಟ್ ಮಾಡಕ್ ಹೇಳಿ.
ಅವನು ಒಳ ರೂಮಲ್ಲೇ ಇರ್ತಾನೆ ಸರ್, ಟಿವಿ ನೋಡ್ಕೊಂಡು.
ಹಂಗಾಗಲ್ಲ. ಇವ ನಾನು ಇವೆಲ್ಲ ಏನೇ ಟೆಕ್ನಿಕ್ ಮಾಡಿದ್ರು ಲಂಗ್ಸ್ ವಾರ್ಮ್ ಮಾಡಕ, ಮತ್ತೆ ರೂಮಲ್ಲಿ ಕುತ್ಕೊಂಡ್ರೆ ಮತ್ತೆ ಕೋಲ್ಡ್ ಆಗುತ್ತೆ ಲಂಗ್ಸ್.
ಓಕೆ.
ಔಟ್ಡೋರ್ ಗೇಮ್ಸ್ ಹೊರಗಡೆ ಎಕ್ಸ್ಪೋಸ್ ಆಗ್ಬೇಕು, ಏದುಸಿರು ಬಿಡಂಗ್ ಏನಾರು ಒಂದ್ ಆಡ್ಬೇಕು. ಈ ತರ ಏನಾರು ಕ್ರಿಕೆಟ್, ವಾಲಿಬಾಲ್ ಏನೋ ಒಂದು ಗೇಮ್ಸ್ ಸೇರ್ಸ್ರಿ.
ಹಾ. Okay sir.
Okay, ಇಷ್ಟು ಮಾಡ್ಕೊಂಡೋಗಿ ಒಂದೇ ಒಂದ್ ತಿಂಗಳಲ್ಲಿ ನಿಮ್ಗೆ ಯಾವ ಅಲರ್ಜಿಕ್ ಬ್ರಾಂಕೈಟಿಸ್ ಇರಲ್ಲ. ಇದಾದ್ಮೇಲೆ ನಾನು ರೂಮಲ್ಲೇ ಕೂತ್ಕೋತಿದ್ದಾನೆ ಅಂದ್ರೆ ನನ್ನ ಹತ್ರ ಕರ್ಕೊಂಬನ್ನಿ, ಟ್ರೀಟ್ಮೆಂಟ್ ಕೊಡ್ತೀನಿ.
ಆಮೇಲೆ ಸರ್, ನನಗೆ ಇದು ಜಾಯಿಂಟ್ ಪೈನ್ ಸಿವಿಯರ್ ಆಗಿದೆ ಸರ್. ಅಂದ್ರೆ ಇನ್ನು ಒಂದ್ ಹತ್ತು ನಿಮಿಷ ಕುತ್ಕೊಂಡ್ರೆ ಮತ್ತೆ ನಾನು ಮೂವ್ ಆಗೋದಿಕ್ಕೆ ಟೈಮ್ ತಗೊಳುತ್ತೆ.
ತೊಂದರೆ ಇಲ್ಲ. ನೀವು L I eleven press point press ಮಾಡಿ, ಬಾಡಿ Warm ಮಾಡ್ಬಿಟ್ಟು L I eleven, ಹಾ L I eleven ಈ ಪಾಯಿಂಟ್ ಪ್ರೆಸ್ ಮಾಡಿ, ವಾರಕ್ಕೆ ಒಂದ್ ಎರಡು ಸತಿ ಸಾಕು, ಬೆಟರ್ ಆಗುತ್ತೆ.
ಎಲ್ಲಿ sir? Joint. Okay. Okay, thank you sir.
Thank you. So ಇವಾಗ ಏನ್ ಪಾಯಿಂಟ್ ಡಿಸ್ಕಸ್ ಮಾಡಿದೀವಿ ಅದು ಕೆಮ್ಮು ನೆಗಡಿಗೆ ಮಾತ್ರ ಅಲ್ಲ, ಲಂಗ್ಸ್ ರಿಲೇಟೆಡ್, ಶೋಲ್ಡರ್ ರಿಲೇಟೆಡ್ ಏನೇ ಪ್ರಾಬ್ಲಮ್ ಇದ್ರೂ ವರ್ಕ್ ಆಗುತ್ತೆ. ಸರಿನಾ?